ಏನಪ್ಪ ಬಹಳ ಅಪರೂಪವಾಗಿ ಬಂದ್ಬಿಟ್ಟಿದೆಯಾ ಅದನ್ನೇ ಕೇಳಿದ್ರೆ ನಾನು ಏನು ಅಪರೂಪ ಹೇಳ್ತೀನಿ ಹಾಂ ನಿನ್ನೆ ನಿನ್ನೆ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ ನಿಮ್ಮ ಪಕ್ಷ ಕ್ರಮ ತೊಗೊಬೇಕು ಏನು ಈ ಏನು ವೋಟ್ಸ್ ಏನು ಓಟಿಂಗ್ ಓಟರ್ ಲಿಸ್ಟಲ್ಲಿ ಏನು ಟ್ಯಾಂಪ್ರಿಂಗ್ ಆಗಿದೆ ಅದ್ರ ಬಗ್ಗೆ ಕ್ರಮ ತೊಗೊಬೇಕು ಸರ್ಕಾರ ಅಂತ ಹೇಳಿದ್ದಾರೆ ಮುಂದಿನ ಬಿ ಬಿ ಎಂ ಪಿ ಎಲೆಕ್ಷನ್ ಒಳಗಡೆ ಪಕ್ಷ ಏನಾದರೂ ಇದನ್ನು ಸ್ಕ್ರೂಟಿನೈಸ್ ಮಾಡುತ್ತಾ ಅಂತ ನಾವು ಲೀಗಲ್ ಡಿಪಾರ್ಟ್ಮೆಂಟಿಗೆ ಹೇಳಿದ್ದೀವಿ ಲೀಗಲ್ ಡಿಪಾರ್ಟ್ಮೆಂಟ್ ಎಕ್ಸಾಮಿನ್ ಮಾಡ್ತಾರೆ ಏನು ಕ್ರಮ ತಗೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅದು ಏನು ಶಿಫಾರಸ್ ಮಾಡ್ತಾರೆ ಅದ್ರ ಪ್ರಕಾರ ಕಾನೂನು ಕ್ರಮ ತಗೊಳ್ತಾರೆ ಆಫೀಸರ್ಸು ಇಟ್ ಈಸ್ ಇನ್ ದಿ ಕಂಟ್ರೋಲ್ ಎಲೆಕ್ಷನ್ ಎಲೆಕ್ಟ್ರೋಲ್ ವಿಚಾರ ಕಂಪ್ಲೀಟ್ ಆಥರೈಸೇಷನ್ ಇರೋದು ಎಲೆಕ್ಷನ್ ಕಮಿಷನ್ಗೆ ಅಧಿಕಾರಿಗಳು ಅಲ್ಲ ಸರ್ ಈಗ ಎಲೆಕ್ಷನ್ಸ್ ಮಾಡಲೇಬೇಕು ಸರ್ ಒಳಗಡೆ ಮಾಡ್ತೀರಿ ಅಂತ ಹೇಳಿ ಅಷ್ಟು ಒಳಗಡೆ ಇದನ್ನೆಲ್ಲ ನೀವು ರಿವ್ಯೂ ಮಾಡಕ್ ಆಗುತ್ತೆ ಈಗಾಗಲೇ ನೂರಾರು ಓಟ್ಗಳು ಆರ್ಡರ್ ಆಗ್ಬಿಟ್ರೆ ಇದು ತ್ವರಿತವಾಗಿ ಮಾಡ್ತೀವಿ ಇದನ್ನ ಎಕ್ಸಾಮಿನ್ ಮಾಡೋದು ತ್ವರಿತವಾಗಿ ಮಾಡಿ ರಿಪೋರ್ಟ್ ಕೊಡಿ ಅಂತ ಹೇಳಿ

ಚಾಂಪಿಯನ್ ಒಂದಿನ ಹೋಗಿದ್ದೆ ಅಲ್ಲ ಸರ್ ನಿಮ್ಗೆ ಗೊತ್ತಿಲ್ಲದೆ ಏನಾದ್ರು ಅವ್ರು ಖರೀದಿ ಮಾಡಿದ್ರ ಅಂತ ಅವ್ರು ಹೇಳೋದು ನೋಡಿದ್ರೆ ಅಷ್ಟೊಂದು ಅವ್ರನ್ನೇ ಕೇಳಬೇಕು ಅವ್ರು ನನ್ಗೇನು ಗೊತ್ತಿಲ್ಲ ಗೊತ್ತಿಲ್ಲ ಅಂತಂದ್ಮೇಲೆ ಪುನಃ ಅದನ್ನ ಕೇಳಿದ್ರೆ ರಾಹುಲ್ ಗಾಂಧಿ ಅವರು ಓಟ್ ಟ್ಯಾಂಪರಿಂಗ್ ಬಗ್ಗೆ ಅಷ್ಟೆಲ್ಲ ಹೇಳಿದ್ರು ಸರ್ ಬಟ್ ಬಿಜೆಪಿ ಅವರು ಈಗಲೂ ಕೂಡ ಅದೇ ಸಮರ್ಥನೆ ಸರ್ ಅಂದ್ರೆ ಕಾಂಗ್ರೆಸ್ ಮೇಲೆ ಆರೋಪ ಮಾಡುವಂತ ಕೆಲಸಕ್ಕೆ ಮುಂದಾಗ್ತಿದ್ದಾರೆ ಇಷ್ಟು ದಿವಸ ಏನ್ ಮಾಡ್ತಾ ಇದ್ರು ಅವಾಗಲೇ ಉತ್ತರ ಕೊಡಬೇಕಿತ್ತು ಈ ರೀತಿ ಉತ್ತರಗಳನ್ನ ಕೊಟ್ಟಿದ್ದಾರೆ ಯಾರು ಅವರು ಈಗ ತಪ್ಪು ಮಾಡಿದ್ದಾರೆ ಅವರು ತಪ್ಪು ಮಾಡಿಬಿಟ್ಟು ಅದಕ್ಕೆ ಸುಳ್ಳು ಹೇಳ್ತಾ ಇದ್ದಾರೆ ನಾವು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹದಿನಾರು ಸ್ಥಾನಗಳು ಗೆಲ್ತೀವಿ ಅಂತಕ್ಕಂಥದ್ದು ನಮ್ಮ ಇಟ್ಟಿನ ಸರ್ವೆ ಇದ್ದದ್ದು ನಾವು ಗೆದ್ದು ಒಂಬತ್ತು ಸ್ಥಾನಗಳು ಮಾತ್ರ ಅದರಿಂದ ರಾಹುಲ್ ಗಾಂಧಿ ಅವರು ಹೇಳ್ತಕ್ಕಂಥದ್ದು ಕೆಲವು ವಿಚಾರಗಳನ್ನೆಲ್ಲ ಎವಿಡೆನ್ಸ್ ಮೂಲಕ ಹೇಳಿದ್ದಾರೆ ಏನೇನು ಆಗಿದ್ದಾವೆ ಅಂತ ಹೇಳಿದ್ದಾರೆ ಸೊ ಆಲ್ ದೋಸ್ ಆರ್ ಅವೈಲಬಲ್ ಇನ್ ದಿ ಎಲೆಕ್ಷನ್ ಕಮಿಷನ್ ಸ್ಟೇಟ್ ಎಲೆಕ್ಷನ್ ಕಮಿಷನ್ ಸೆಂಟ್ರಲ್ ಎಲೆಕ್ಷನ್ ಕಮಿಷನ್ ಸೊ ಅವರು ಇತ್ತು ಇದ್ದಲ್ಲ ಅವ್ರ ದಾಖಲಾತಿಗಳನ್ನೇ ಪ್ರಸ್ತಾಪ ಮಾಡಿದವರು

80 ಜನ ಇರ್ಲಿಕ್ಕೆ ಸಾಧ್ಯನಾ ಅಲ್ಲಿ ಆ ರೂಮ್ನಲ್ಲಿ 80 ಜನ ಇದ್ರು 80 ಜನ ವೋಟ್ ಹಾಕಿದ್ರು ಹಾ ಪಟ್ಟೆರೆ ಯಾರು ಬಿಜೆಪಿ ಸಿ ನೋಡಪ್ಪ ನಾನು ರಿಸರ್ಚ್ ಮಾಡ್ತಾ ಇದ್ದೆ ಆ ರಿಸರ್ಚ್ ಮಾಡಿದ್ರು ಕೊನೆಗೆ ಆದಮೇಲೆ ರಿಸರ್ಚ್ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತು ರಿಸರ್ಚ್ ಮಾಡಿದ್ಮೇಲೆ ಗೊತ್ತಾಗಿರೋದು ಸರ್ ಇದು ಇಷ್ಟೆಲ್ಲ ಆಗ್ತಾ ಇದ್ರೆ ನಾನು ಜುಡಿಷರಿ ಆ್ಯಸ್ ಕೆಪ್ ಕೊಟ್ ಯಾಕಂದ್ರೆ ಇದು ಒಂದು ಪೊಲಿಟಿಕಲ್ ಪಾರ್ಟಿಯಾಗಿ ನೀವು ಹೇಳ್ತಾ ಇದ್ದೀರಿ ಇನ್ನೊಂದು ಆಡಳಿತ ಪಕ್ಷವಾಗಿ ಅವರು ಹೇಳ್ತಾ ಇದಾರೆ ಸರ್ ಇಷ್ಟೆಲ್ಲಾದ್ರೂ ನಡುವೆನೂ ಇಡೀ ಈ ಕಾನ್ಫಿಡೆನ್ಸ್ನ ರೆಸ್ಟೋರ್ ಮಾಡೋದು ಜುಡಿಷರಿ ಕೈಯಲ್ಲಿದೆ ಇದಕ್ಕೆ ಏನಾದರೂ ಜುಡಿಷರಿ ಏನಾದರೂ ಇಂಟರ್ವ್ಯೂ ನಾ ಬೇಕಾ ತುಂಗಿ ಮುಟ್ಟೋ ಇಂಟರ್ವ್ಯೂ ನಾವು ಬೇಕಾ ಬೇರೆ ಕೇಸ್ಗಳಲ್ಲೇ ನಾವು ಮೊದಲಿಂದ ಹೇಳ್ತಾ ಇದ್ದೀವಿ ಮ್ಯಾನಿಪುಲೇಷನ್ ನಡೀತಾ ಇದೆ ಎಲೆಕ್ಷನ್ಗಳಲ್ಲಿ ಮ್ಯಾನುಪುಲೇಷನ್ ನಡೀತದೆ ಇ ವಿ ವಿಎಮ್ನಲ್ಲಿ ಮ್ಯಾನುಪುಲೇಷನ್ ನಡೀತದೆ ವೋಟರ್ಸ್ ಲಿಸ್ಟಲ್ಲಿ ಮ್ಯಾನುಪುಲೇಷನ್ ನಡೀತದೆ ಅಂತ ಹೇಳೋದು ಚಿಲುಮೆ ಹಾಂ ಚಿಲುಮೆ ಹಾಂ ಚಿಲುಮೆ ಇದನ್ನೆಲ್ಲ ಹೇಳಿದ್ದೀವಿ ಸೊ ನನ್ನ ಪ್ರಕಾರ ರಾಹುಲ್ ಗಾಂಧಿಯವರು ಏನು ಮೊನ್ನೆ ಪ್ರದರ್ಶನ ಮಾಡಿಬೋದು ಇದರಲ್ಲಿ ಮೀಡಿಯಾದಲ್ಲಿ ಅವೆಲ್ಲವೂ ನಿಜ ಅಂತ ಅನ್ಸುತ್ತೆ ಸರ್ ಎಲ್ಲೇ ಅಂತ ಒಂದು ವಿಡಿಯೋ ವೈರಲ್ ಮಾಡ್ತಾ ಇದ್ದೀರಿ ಸರ್ ನೀವು ಹಿಂದೆ ಭಾಷಣ ಮಾಡಿದ್ರು ಸತ್ತವರೆಲ್ಲ ನನಗೆ ವೋಟ್ ಹಾಕಿ ಗೆಲ್ಸಿದ್ರು ಅಂತ ಹೇಳಿದಂತಹ ಒಂದು ಭಾಷಣ ಅದು ವೈರಲ್ ಆಗ್ತದೆ ಸರ್ ಇಲ್ಲಿ ನೀವ್ ಒಂದು ಕ್ಷೇತ್ರದಲ್ಲಿ ಲಕ್ಷ ಟೈಮಲ್ಲಿ ಸರ್ ಸತ್ತವರು ಗೆಟ್ಟವರೆಲ್ಲ ನನಗೆ ವೋಟ್ ಹಾಕಿದ್ರು ನಾನ್ ಗೆದ್ದೆ ಅಂತ ಹೇಳಿದಂತಹ ಒಂದು ಭಾಷಣ ಸಿಕ್ಕಾಪಟ್ಟೆ ವೈರಲ್ ಆಗ್ತದೆ ಸರ್ ಯಾವಾಗ ಮತಗಳೆಲ್ಲ ವಿಚಾರ ಹೇಳೇ ಇಲ್ಲ ಸತ್ತವರು ಸತ್ತವರು ಓಟ್ ಹಾಕಿದ್ರೆ ಈಗ ಒಂದು ವೇಳೆ ಸತ್ತವ್ರ ಕಲ್ ಓಟ್ ಹಾಕ್ಸಿದ್ರೆ ಯಾರು ಜವಾಬ್ದಾರರು ಅದಕ್ಕೆ ಯಾರು ಜವಾಬ್ದಾರರು ಎಲೆಕ್ಷನ್ ಕಮಿಷನ್ ಇಸ್ ರೆಸ್ಪಾನ್ಸಿಬಲ್ ಸತ್ತವ್ರನ್ನೆಲ್ಲ ಯಾಕೆ ಬಿಟ್ಟರು ಎಲೆಕ್ಷನ್ ಮಾಡಕ್ಕೆ ಓಟ್ ಮಾಡೋಕ್ಕೆ ್ರು ಅಂತ ಸರ್ ಚುನಾವಣಾ ವೀಕ್ಷಕರ್ ಇಲ್ಲದೆ ಹೋಗಿದ್ರೆ ನನ್ ಸೋಲ್ಸ್ಬಿಡ್ತೀವ್ರು ಇವರು